நீ நோடத்தி ரீபிட்டி கன்னட டிவி நாடின் ஜனத்தை மண்டிய ஜில்ல ஜனத்தை எல்லா ವೀಕ್ಷಕರಿಗೆ ಗೌರಿ ಮತ್ತು ಗಣಪತಿ ಹಬ್ಬದ ಶುಭಾಶಯನ ಕೊಡ್ತಾ ಈ ಸಂದರ್ಭದಲ್ಲಿ ಒಂದು ಸಂದೇಶನ ಕೊಟ್ಟಕ್ಕೆ ಬಯಸ್ತೇನೆ ಪ್ರಥಮವಾಗಿ ಎಲ್ಲರೂ ದಯವಿಟ್ಟು ಪರಿಸರ ಪ್ರೇಮಿಯ ಆದಂತ ಮುಂದಿನ ವಿಗ್ರಹಗಳನ್ನು ಬಳಸುವಂಥದ್ದಾಗಬೇಕು ಇದರಿಂದ ಪರಿಸರಕ್ಕೂ ಕೂಡ ಹಾನಿಯಾಗುವಂತದ್ದು ತಪ್ಪುತ್ತೆ ಯಾಕಂದ್ರೆ ತುಂಬಾ ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ ತುಂಬಾ ಈ ಬಾರಿನೂ ಕೂಡ ಲಾಸ್ಟ್ ಆಫ್ ಪ್ಯಾರಿಸ್ ಗಣಪತಿ ಬಂದಿದೆ ಅಂತ ದಯಮಾಡಿ ಸರ್ಕಾರ ಕೂಡ ಇದ್ರ ಬಗ್ಗೆ ದೊಡ್ಡ ನಿಟ್ಟಿನ ಕ್ರಮ ಹರಿಸ್ಬೇಕು ಯಾಕಂದ್ರೆ ಗಣಪತಿ ಬಿಡಬೇಕಾದ್ರೆ ಅಹಿತಕರ ಘಟನೆ ಮಾಡ್ಬಿಡ್ತಾರೆ ಹಿಂದೂ ಅಂದ್ರೆ ಎಸ್ಪೆಷಲಿ ಹಿಂದೂಗಳ ಮೇಲೆ ಒಂಥರ ಓರಿಯೆಂಟೆಡ್ ಆಗಿ ಯಾವುದೇ ಸರ್ಕಾರ ಬಂದ್ರು ಕೂಡ ಆ ಹಿಂದೂಗಳ ಮೇಲೆ ಓರಿಯೆಂಟೆಡ್ ಆಗಿ ಹಿಂದೂಗಳನ್ನೇ ಕಾನ್ಸೆಪ್ಟ್ ಆಗಿ ಆಗಿಟ್ಕೊಂಡು ಏನ್ ಮಾಡ್ತಾರೆ ಗಣಪತಿ ಅದ್ರ ಬಗ್ಗೆ ಬಹಳಷ್ಟು ವಿಶೇಷವಾದ ಜಾಗೃತಿ ಮೂಡಿಸಲಿಕ್ಕೆ ಹೋಗ್ತಾರೆ ಗಣಪತಿ ಕೂರಿಸ್ಲಿವರೆಗೂ ಕೂರಿಸ್ಲಿಕ್ಕೂ ಕೂಡ ಮಕ್ಕಳಿಗೂ ಕೂಡ ಬಹಳ ತೊಂದರೆ ಕೊಡ್ತಾರೆ ಹಲವಾರು ಇಲಾಖೆಗಳ ಪರ್ಮಿಷನ್ ತಗೊಂಡ್ಬರ್ಬೇಕು ಅಂತಾರೆ ಇವನ್ನೆಲ್ಲ ಬಿಡಿ ನಿಮ್ಗೇನಾದ್ರೂ ಒಳ್ಳೇದು ಮಾಡ್ಬೇಕು ಅಂದ್ರೆ ಪರಿಸರ ಸ್ನೇಹಿಯಾದಂತ ಗಣಪತಿಯನ್ನ ಕೂರಿಸುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಗಣಪತಿ ಕ್ಲಾಸ್ಟ್ ಆಫ್ ಅದ್ರ ಬಗ್ಗೆ ಜಾಗೃತಿ ಮೂಡಿಸಿ ಅಲ್ಲೇ ಬೇರೆ ಸಮೇತ ಅಂತ ಕೆಲಸ ಆಗಬೇಕು ಅವಾಗಷ್ಟೇ ಮಾತ್ರ ಪರಿಸರ ಸ್ನೇಹಿ ಗಣಪತಿ ಹೆಚ್ಚಾಗಿ ಆಗ್ತದೆ ಪ್ರೊಡಕ್ಷನ್ ಮಾಡೋದು ನೀವು ಬಿಡ್ಬಿಟ್ಟು ಮಾರೋದಾಗೋಕ್ಕೂ ಬಿಡ್ಬಿಟ್ಟು ಮನೆ ತಂದ್ ಬಿಡೋರ್ ಮೇಲೆ ಅಪಾದನೆ ಮಾಡಿದ್ರೆ ಅದು ನಿಜವಾಗ್ಲೂ ಯಾವುದೇ ಸರ್ಕಾರ ಆದ್ರೂ ಕೂಡ ಇದು ಮಾಮೂಲಿ ಇದು ಬಡಕೆ ಆಗ್ಬಿಟ್ಟಿದೆ ಗಣಪತಿ ಕೂರ್ಸೋರ್ಗೂ ತೊಂದರೆ ಕೊಡ್ತಾರೆ ಗಣಪತಿ ಮಾರೋರಿಗೂ ತೊಂದರೆ ಆಗ್ತದೆ ಇದನ್ನೆಲ್ಲ ಕೇಳಲಿಕ್ಕೆ ಬಯಸ್ತೇನೆ ದಯಮಾಡಿ ಇನ್ನೊಂದು ಈ ಸಂದರ್ಭದಲ್ಲಿ ಯಾಕಂದ್ರೆ ಮುಂಚಿನ ಕಾಲಘಟ್ಟ ಹೆಂಗಿತ್ತು ಅಂತಂದ್ರೆ ಗಣಪತಿ ಹಬ್ಬದ ಮೂಲಕ ಎಲ್ಲಾ ಧರ್ಮವನ್ನು ಒಗ್ಗೂಡಿಸುವಂತ ಕೆಲಸ ಆಗ್ತಿತ್ತು ಕೆಲವೊಂದು ಸರ್ಕಾರಗಳು ಎಲ್ಲ ಧರ್ಮವನ್ನು ಹಾಳಿಗೆಡುವಂಥದ್ದು ಅದರಲ್ಲಿ ವಿಶೇಷವಾಗಿ ಗಣಪತಿ ಇದ್ದಲ್ಲಿ ತೊಂದರೆ ಕೊಡುವಂಥದ್ದು ಧರ್ಮ ಧರ್ಮಗಳ ಮಧ್ಯ ಬಿರುಕು ಮುಗೂಡಿಸುವಂಥದ್ದು ಈ ಕೆಲಸ ಆಗ್ತದೆ ಆ ಕೆಲಸಕ್ಕೆ ತೆಲಾಂಜಲಿ ಯೋಚಬೇಕು ಅಂತ ಹೇಳ್ತಾ ತುಂಬಾ ಒಂದೊಂದು ವರ್ಷದಿಂದ ನಮ್ಮ ರೈತಾಪಿ ವೃದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಸಂಕಷ್ಟವನ್ನು ಎದುರಿಸಿತ್ತು ಈ ಬಾರಿ ಕೆ ಆರ್ ಎಸ್ ಕಟ್ಟೆ ತುಂಬಾ ಚೆನ್ನಾಗಿ ತುಂಬಿದೆ ಬಟ್ ಉತ್ತರ ಉತ್ತರಗಸ ಅಷ್ಟು ಒಳ್ಳೆ ಮಳೆ ಆಗಿಲ್ಲ ಬಟ್ ಮುಂದಿನ ಆಗ್ಬೋದು ಆ ಗಣಪತಿ ಮತ್ತೆ ಗೌರವ ಕೃಪೆಯಿಂದ ಅಂತ ಬಯಸ್ತಾ ಭಾವಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸಮಸ್ತ ಜನತೆಗೆ ಮತ್ತು ನಿಮ್ಮೆಲ್ಲ ವೀಕ್ಷಕರಿಗೆ ಮತ್ತು ಮಂಡ್ಯ ಜಿಲ್ಲಾ ಜನತೆಗೆ ಗೌರಿ ಮತ್ತು ಗಣಪತಿ ಹಬ್ಬದ ಶುಭಾಶಯವನ್ನು ಕೋರಲು ತಿಳಿಸ್ತೀನಿ ಧನ್ಯವಾದ